ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಸದ್ಯೋ ವೈಭವದಾಯಕಂ ಸಿದ್ಧಿದಂ ಸಿದ್ಧವೃಂದಸ್ಯ ವಂದೇ ಶ್ರೀ ರೇಣುಕಂ ಗುರುಂ. ಕಾಯದೊಳಗುರು ಲಿಂಗ ಜಂಗಮ ದಾಯತ್ವ ನರಿಯಲ್ಲಿ ಸುಲಭೋಪಾಯದಿಂದಿದರಿಟ್ಟು ಬಾಹ್ಯ ಸ್ಥಳಕ್ಕೆ ಗುರು ಹಾಗಿ ದಾಯದೋರಿ ಸಮಸ್ತ ಭಕ್ತನಿ ಕಾಯವನ್ನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಆದಿ ಜಗದ್ಗುರು ರೇಣುಕಾಚಾರ್ಯರನ್ನ ಮೃನ್ಮಂದಿರದಲ್ಲಿ ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ, ಇಡೀ ವಿಶ್ವಕ್ಕೆ ವಚನ ಸಾಹಿತ್ಯವನ್ನು ಕೊಟ್ಟಿರುವಂತಹ ಮಹಾತ್ಮ ಭಕ್ತಿ ಭಂಡಾರಿ ಬಸವಣ್ಣನವರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಪವಿತ್ರ ಗ್ರಾಮವಾಗಿರುವಂತಹ ಭಕ್ತಿಯ ಪುರವಂದೇ ಖ್ಯಾತಿಯನ್ನು ಹೊಂದಿರುವಂತಹ ಗೋರ್ಟಾ ಗ್ರಾಮದ ಈ ಪವಿತ್ರ ಧರ್ಮ ಸಮ್ಮೇಳನದಲ್ಲಿ ಪಾವನ ಸನ್ನಿಧಾನವನ್ನು ವಹಿಸಿ ಇಡೀ ಭಾರತ ದೇಶದಲ್ಲಿಯೇ ಜಗದ್ಗುರುಗಳಿದ್ದರೆ ಹೆಂಗಿರಬೇಕೆನ್ನುವುದಂದ್ರೆ ರಂಭಾಪುರಿ ಜಗದ್ಗುರು ಮಹಾ ಸನ್ನಿಧಿಯವರೇ ಆಗಿರ್ಬೇಕೆನ್ನುವಂಥ ತತ್ವದಂತೆ ಬಾಳಿ ಬೆಳಗಿ ಎಲ್ಲರ ಹೃದಯ ಮಂದಿರದಲ್ಲಿ ಚಿರಸ್ಥಾಯಿಯಾಗಿ ನಿಂತಿರುವಂತಹ ಪರಮ ಪೂಜ್ಯ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಪವಿತ್ರ ಸಮಾರಂಭದ ದಿವ್ಯ ನೇತೃತ್ವವನ್ನು ವಹಿಸಿರುವಂತಹ ಕೃಷಿ ಪಂಡಿತರು, ಅನುಭಾವಿಗಳು, ಜ್ಞಾನಿಗಳು ಆಗಿರುವಂತಹ ತಡೋಳ ಶ್ರೀಗಳವರ ಪಾದಕ್ಕೆ ವಂದಿಸಿ, ಬರ್ದೀಪುರ್ ಶ್ರೀಗಳವರಿಗೆ ವಂದಿಸಿ, ಈ ಪವಿತ್ರ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸುವುದಲ್ಲದೆ ಇಡೀ ರಂಭಾಪುರಿ ಪೀಠದ ಕರಸಂಜಾತರಾಗಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಯಾರು ಬಾಳ್ತಾ ಇದ್ದಾರೆ ಅಂದ್ರೆ ನಮ್ಮ ಶಿವಶರಣಪ್ಪ ಶೀರಿಯವರಿದ್ದಾರೆ. ಜಗದ್ಗುರುಗಳವರೀಗ ಇವತ್ತ ಅತ್ಯಂತ ಪ್ರೀತಿಯಿಂದ, ದಕ್ಷತೆಯಿಂದ, ಆತ್ಮೀಯತೆಯಿಂದ, ಭಕ್ತಿಯಿಂದ ಸೇವೆಯನ್ನು ಮಾಡುವಂತಹ ಶಿವಶರಣಪ್ಪ ಶೀರಿಯವರು ಬಂದಿದ್ದಾರೆ. ಅವರಿಗೂ ಕೂಡ ಪರಮ ಪೂಜ್ಯರ ಆಶೀರ್ವಾದ ಸದಾಕಾಲ ಇರ್ತಾ ಇದೆ ಎಂದು ಭಾವಿಸಿ, ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲ ಅನುಭಾವಿಗಳು, ಮಾತೆಯರು, ಮಕ್ಕಳು, ಹಿರಿಯರು ತಾವೆಲ್ಲ ಬಂದಿದ್ದೀರಿ. ಇಲ್ಲಿ ಜಪಯಜ್ಞ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಅನುಭವದ ವೈಚಾರಿಕ ಯುಗದಲ್ಲಿ ಮೊಬೈಲ್ಗಳನ್ನು ಬದಿಗಿರಿಸಿ, ಟಿವಿಯನ್ನು ಬದಿಗಿರಿಸಿ ನೀವೆಲ್ಲ ಬಂದು ಕುಂತೀರಲ್ಲ ಅಪ್ಪೋರೆ, ಮೂರು ದಿನ ಜಪಯಜ್ಞ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರೆ ನಮ್ಗೆ ಏನು ಸಿಗ್ತದ್ರಿ ಅಂತ ನೀವು ಕೇಳ್ಬೋದು. ಯಾರು ಈ ಕಾರ್ಯಕ್ರಮದಲ್ಲಿ ಭಕ್ತಿಯಿಂದ ಆಗಮಿಸ್ತಾ ಇದ್ದೀರಿ, ನಿಮ್ಮ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನ ಇಂದಿನ ಪವಿತ್ರ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಅನುಭಾವಿಗಳು ಒಂದು ಕಡೆ ಹೇಳ್ತಾ ಇದ್ದಾರ, ಅಂಗಕ್ಕೆ ಆಚಾರವೇ ಚೆಲುವು, ಮನಕ್ಕೆ ಮಹಾನುಭಾವವೇ ಚೆಲುವು, ಆತ್ಮಂಗೆ ಅರುಹೇ ಚೆಲುವು, ಅಖಂಡೇಶ್ವರನೆಂಬ ನಿಜಬಿಂಬುಗೊಂಡವಂಗೆ ಶರಣರ ಸಂಘವೇ ಚೆಲುವು ಎನ್ನುವ ತತ್ವದಂತೆ ಇವತ್ತು ನಿಜವಾಗಿ ಗೋರ್ಟಾ ಗ್ರಾಮಕ್ಕೆ ಆಗಮಿಸಿ ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಆಶೀರ್ವಾದವನ್ನು ನೀಡಿ ಇವತ್ತು ಪರಮ ಪೂಜ್ಯರು ಹೇಗೆ ಬಂದಿದ್ದಾರಂತಂದ್ರೆ, ಶಿವ ಶಿವ ಅಂತ ನೀವೆಲ್ಲ ಕ್ಯಾಲೆಂಡರ್ದಾಗ ನೋಡ್ತೀರಿ. ಪರಮಾತ್ಮನ ಮ್ಯಾಗ ಹೆಡಿ ಇರ್ತದ, ಕೊರಳಾಗ ಹಾರ ಇರ್ತದ, ಹುಲಿ ಚರ್ಮ ಇರ್ತದ. ಶಿವನನ್ನ ಸಾಂಕೇತಿಕವಾಗಿ ಚಿತ್ರದಲ್ಲಿ ನೀವು ನೋಡ್ತಾ ಇದ್ದೀರಿ, ಪ್ರತ್ಯಕ್ಷವಾಗಿ ಶಿವನನ್ನ ಯಾರೂ ನೋಡಿಲ್ಲ. ನಿರಾಕಾರ ಸ್ವರೂಪದಲ್ಲಿರ್ತಕ್ಕಂಥ ಪರಮಾತ್ಮನನ್ನ, ಆ ದೇವರನ್ನ ನಾವು ಯಾವ ರೂಪದಲ್ಲಿ, ಸಾಕ್ಷಾತ್ ಶಿವನನ್ನ ಯಾವ ರೂಪದಲ್ಲಿ ಕಾಣ್ತಾ ಇದ್ವಿ ಅಂದ್ರೆ ಜಗದ್ಗುರು ರಂಭಾಪುರಿ ಜಗದ್ಗುರು ಮಹಾ ಸನ್ನಿಧಿಯವರ ರೂಪದಲ್ಲಿ ನಾವು ಕಾಣ್ತಾ ಇದ್ವಿ. ಯಾಕೆಂದರೆ ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಗುರುವಿಗಿಂತ ಬಂಧುಗಳುಂಟೆ ಸರ್ವಜ್ಞ ಎನ್ನುವ ತತ್ವದಂತೆ ನಿಮಗೆ ಸುಖ ಇದ್ದಾಗ, ನಿಮ್ಮ ಹತ್ತಿರ ಲಕ್ಷ ಲಕ್ಷ ರೂಪಾಯಿ ಇದ್ದಾಗ, ನಿಮ್ಮ ಹತ್ತಿರ ಬೆಳ್ಳಿ ಬಂಗಾರ ಇದ್ದಾಗ ಬಂಧುಗಳೆಲ್ಲ ಇರುವೆ ಮುಕುರ್ದಂಗೆ ಮುಕುರ್ತಾರೆ. ಆದ್ರೆ ನಿಮಗೆ ಕಷ್ಟ ಕಾಲ ಬಂದಾಗ, ತಾಪತ್ರಯ ಆದಾಗ, ಸಂಕಟ ಬಂದಾಗ ನೀವು ಯಾರು ಧ್ಯಾನ ಮಾಡ್ಬೇಕಂದ್ರೆ ಜಗದ್ಗುರು ರೇಣುಕಾಚಾರ್ಯರ ಧ್ಯಾನ ಮಾಡಿ ಎಲ್ಲ ಕಷ್ಟಗಳೆಲ್ಲ ಪರಿಹಾರ ಆಗ್ತಾ ಇದೆ. ಅಂತಹ ದಿವ್ಯ ಶಕ್ತಿ ಆ ಜಗದ್ಗುರು ರೇಣುಕಾಚಾರ್ಯರಲ್ಲಿದೆ. ಅಂತಹ ಜಗದ್ಗುರು ರೇಣುಕಾಚಾರ್ಯರ ಅವತಾರಿ ಪುರುಷರಾಗಿ ಜಗದ್ಗುರು ರೇವಣ ಸಿದ್ಧರು ಕಲ್ಯಾಣ ನಾಡಿನಲ್ಲಿ ಬಾಳಿ ಬೆಳಗಿ ಹೋಗಿದ್ದಾರೆ. ಅಂತಹ ಮಹಾಮಹಿಮರ ಒಂದು ಆಶೀರ್ವಾದ ನಾವೆಲ್ಲರೂ ಕೂಡ ಪಡೆಯಬೇಕೆನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯರ ಬಗ್ಗೆ ಒಂದು ಮಾತು ಹೇಳಬೇಕಾದ್ರೆ ರಂಭಾಪುರಿ ಸನ್ನಿಧಿಯವರು ಹೆಂಗಿದ್ದಾರೆ ಅಂದ್ರೆ ಸಂಸ್ಕೃತಕಾರರು ಬಹಳ ಚೆನ್ನಾಗಿ ಒಂದು ಕಡೆ ಹೇಳ್ತಾ ಇದ್ದಾರೆ. ಗುರವೋ ಬಹವಃ ಸಂತಿ ಶಿಷ್ಯ ವಿತ್ತಾಪಹಾರಕಾಃ ದುರ್ಲಭೋಯಂ ಗುರುಲೋಕೆ ಶಿಷ್ಯ ಭುಕ್ತಾಪಹಾರಕಾಃ ಭುಕ್ತಾಪಹಾರಕಃ. ಭಕ್ತರಿಂದ ಹಣವನ್ನು ಕೇಳುವಂತಹ ಗುಣಗಳನ್ನ ಗುರುಗಳನ್ನ ನಾವು ನೋಡ್ಬೋದು. ಇಷ್ಟು ಹಣ ಕೊಡ್ಬೇಕು, ಹನ್ನೊಂದು ಸಾವಿರ ಕೊಡ್ಬೇಕು, ಲಕ್ಷ ಕೊಡ್ಬೇಕಂತ ಹೇಳುವಂತಹ ಗುರುಗಳಿದ್ದಾರೆ. ಆದರೆ ಭಕ್ತರಿಂದ ವಿತ್ತವನ್ನು ಕೇಳಲಾರದೆ ಕರ್ನಾಟಕ ಜನತೆಯ ಚಿತ್ತವನ್ನು ಶುದ್ಧಿ ಮಾಡಿದಂಥ ಮಹಾಯೋಗಿಗಳು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಂದ್ರ, ಪೂಜ್ಯರ ಧ್ಯಾನ ಮಾಡಿದ್ರ, ಗುರುವಿನ ನಾಮಸ್ಮರಣೆ ಮಾಡಿದ್ರೆ ಏನಾಗ್ತಾ ಇದೆ ಅನ್ನುವಂಥ ಮಾತನ್ನ ನಾವು ಹೇಳ್ತಾ ಇಲ್ಲ. ಹನ್ನೆರಡನೇ ಶತಮಾನದಲ್ಲಿ ಬಾಳಿ ಬೆಳಗಿ ಹೋಗಿರುವಂತಹ ಪರಮ ಪೂಜ್ಯ ಅಲ್ಲಮ ಪ್ರಭು ಮಹಾಪ್ರಭುಗಳು ಒಂದು ಕಡೆ ಒಂದು ತಮ್ಮ ವಚನದಲ್ಲಿ ಹೇಳ್ತಾ ಇದ್ದಾರೆ. ಎಂಥ ಮಾತನ್ನು ಹೇಳ್ತಾ ಇದ್ದಾರಂದ್ರ, ಗುರುವಿನ ನಾಮಸ್ಮರಣೆ ನೀವು ಮಾಡಿದ್ರೆ ಏನು ಆಗ್ತಾ ಇದೆ ಅನ್ನುವಂಥ ಮಾತನ್ನ ಅಲ್ಲಮ ಪ್ರಭುಗಳು ಹನ್ನೆರಡನೇ ಶತಮಾನದ ಅಲ್ಲಮ ಪ್ರಭುಗಳು ಹೇಳ್ತಾ ಇದ್ದಾರೆ. ಒಂದು ಕೋಟಿ ವರ್ಷ, ಬಹಳ ಲಕ್ಷ ಕೇಳಿದ್ರು, ಒಂದು ಕೋಟಿ ವರ್ಷ ಷೋಡಶ ದಾನಗಳ ಮಾಡಿದ ಫಲವು ಒಂದು ದಿನ ಶ್ರೀ ಗುರುಲಿಂಗ ಜಂಗಮ ಧ್ಯಾನಕ್ಕೆ ಸರಿಯಲ್ಲ ನೋಡ, ಸರಿಯಲ್ಲ ನೋಡ ಎನ್ನುವಂಥ ಮಾತನ್ನು ಹೇಳ್ತಾರೆ. ಕೋಟಿ ವರ್ಷ ದಾನ ಮಾಡಿದ ಫಲ ಒಂದು ಕೋಟಿ ವರ್ಷ ದಾನ ಮಾಡಿದ ಫಲ ನೀವೆಲ್ಲ ಭಕ್ತಿಯಿಂದ ಮೂರು ದಿನ ಜಪಯಜ್ಞದಲ್ಲಿ ಪಾಲ್ಗೊಳ್ತಿರಲ್ಲ, ಆ ಕೋಟಿ ವರ್ಷದ ಫಲ ಗೋಟಾ ಗ್ರಾಮದ ಎಲ್ಲ ಮಹಿಳೆಯರಿಗೆ ಜನರಿಗೆ ಸಿಗ್ತಾ ಇದೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನೀವೆಲ್ಲ ಕೇಳಬಹುದು, ನಮ್ಮ ತಡೋಳ ಶ್ರೀಗಳವರು ಜಪಯಜ್ಞ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ವೈಚಾರಿಕ ಪ್ರಶ್ನೆ ಮಾಡ್ಬೋದು, ಜಪಯಜ್ಞ ಯಾಕೆ ಮಾಡ್ತಾರ್ರಿ? ಜಪಯಜ್ಞದಲ್ಲಿ ಹೋಮ ಧೂಪವನ್ನು ಹಾಕ್ತಾ ಇದ್ದಾರೆ, ಕರ್ಪೂರ ಬೆಳಗ್ತಾ ಇದ್ದಾರೆ, ಎಲ್ಲ ಪೂಜಾ ವಿಧಿ ವಿಧಾನ ಹೇಳ್ತಾ ಇದ್ದಾರೆ. ಜಪಯಜ್ಞ ಯಾಕೆ ಮಾಡ್ಬೇಕ್ರಿ, ಅದರಿಂದ ಏನು ಫಲ ಅದ? ವೈಚಾರಿಕರು ಕೆಲವರು ಪ್ರಶ್ನೆ ಮಾಡ್ಬೋದು. ಕೇವಲ ಇಷ್ಟಲಿಂಗದ ಧ್ಯಾನ ಒಂದೇ ಮಾಡ್ಬೋದು, ಜಪಯಜ್ಞ ನಿಮ್ಮೆಲ್ಲರನ್ನು ಸಾಮೂಹಿಕವಾಗಿ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ಬೇಕಂದ್ರ ಅನುಭಾವಿಗಳು ನಮ್ಮ ಪೂಜ್ಯ ತಂದೆಯವರು ಹೇಳ್ತಾ ಇದ್ದರು. ನಿಜವಾಗಿ ಅದರಲ್ಲಿ ಎಂಥ ಒಂದು ಶಕ್ತಿ ಅದ ಅಂತಂದ್ರ, ಬಾಲಾರ್ಕ ಪ್ರೇತ ಧೂಮಶ್ಚ, ಅನುಭವದಲ್ಲಿ ಹೇಳ್ತಾ ಇದ್ದಾರೆ ಸಂಸ್ಕೃತಕಾರರು, ಬಾಲಾರ್ಕ ಪ್ರೇತ ಧೂಮಶ್ಚ ಆಯು ಕ್ಷೀಣಂ ದಿನೇ ದಿನೇ, ವೃದ್ಧಾರ್ಕ ಹೋಮ ಧೂಮಶ್ಚ ಆಯು ವೃದ್ಧಿರ್ ದಿನೇ ದಿನೇ, ಆಯುರ್ ವೃದ್ಧಿರ್ ದಿನೇ ದಿನೇ. ಇದರ ಅರ್ಥ ಏನಂದ್ರ, ಬಾಲಾರ್ಕ ಅಂದ್ರ ಬೆಳಗಿನ ಜಾವದ ಬಿಸಿಲು. ನೀವು ಎಂಟು ಗಂಟೆಗೆ ಬಿಸಿಲಾಗ ಸ್ವಲ್ಪ ವಾಕಿಂಗ್ ಮಾಡಿ ನೋಡ್ರಿ, ನೀವು ಚಕ್ರ ಬರ್ತದೆ. ಬಿಸಿಲಾಗ ವಾಕಿಂಗ್ ಮಾಡಿದ್ರ ಒಂಬತ್ತು ಹತ್ತಕ್ಕೆ ನೀವು ವಾಕಿಂಗ್ ಮಾಡ್ರಿ. ಬಾಲಾರ್ಕ ಅಂದ್ರೆ ಅರ್ಕ ಅಂದ್ರೆ ಬಿಸಿಲು, ಅದು ಬಡವದ ನಿಮ್ಗೆ ಚಕ್ರ ಬರ್ತದ. ಅಷ್ಟೇ ಅಲ್ಲ, ಪ್ರೇತ ಧೂಮಶ್ಚ, ಹೆಣ ಸುಟ್ಟಿದ ಹೊಗೆಯನ್ನು ನೀವು ವಾಸನೆ ತೆಗೆದುಕೊಂಡಂದ್ರೆ ಆಯುಷ್ಯ ಕ್ಷೀಣ ಆಗ್ತದಂತ, ಕ್ಷೀಣ ಆಗ್ತದೆ. ಐವತ್ತು ವರ್ಷ ಬಾಳ ಹತ್ತೇ ವರ್ಷ ಇರ್ತಾರ. ಅದಕ್ಕಾಗಿ ಬಾಲಾರ್ಕ ಪ್ರೇತ ಧೂಮಶ್ಚ ಆಯು ಕ್ಷೀಣಂ ದಿನೇ ದಿನೇ. ಮುಂದೆ ಹೇಳ್ತಾರೆ ಅವರು, ವೃದ್ಧಾರ್ಕ ಹೋಮ ಧೂಮಶ್ಚ ಆಯುರ್ ವೃದ್ಧಿರ್ ದಿನೇ ದಿನೇ. ವೃದ್ಧಾರ್ಕ ಅಂದ್ರೆ ಬುದಿ ಬಿಸಿಲು, ಸಾಯಂಕಾಲದ ಬಿಸಿಲು ಮತ್ತು ಹೋಮ ಹವನ ಪೂಜಾ ಪಾಠದಲ್ಲಿ ಯಾರು ಭಾಗಿಯಾಗ್ತಾ ಇದ್ದಾರಲ್ಲ ಅವರು ನೂರು ವರ್ಷಗಳವರೆಗೆ ಬಾಳ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಜಪಯಜ್ಞದಲ್ಲಿ ಪರಮ ಪೂಜ್ಯರು ಅನೇಕ ಕಡೆ ಡೊಣಗಾಪುರದಲ್ಲಿ, ತಡೋಳದಲ್ಲಿ, ಮೆಹಕರದಲ್ಲಿ, ಅನೇಕ ಗ್ರಾಮಗಳಲ್ಲಿ ಪ್ರತಿ ವರ್ಷ ನಮ್ಮ ಭಾಗದಲ್ಲಿ ಸಾಮೂಹಿಕವಾಗಿ ಇಷ್ಟಲಿಂಗ ಪೂಜೆ ಮುಖಾಂತರವಾಗಿ ಜಪಯಜ್ಞ ಮಾಡ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ತಾ ಇದ್ರೆ ನಮ್ಮ ತಡೋಳ ಶ್ರೀಗಳವರಿಗೆ ಸಲ್ತಾ ಇದೆ. ಮತ್ತು ಅಪ್ಪವರು ಬರೇ ಪೂಜೆ ಅಷ್ಟೇ ಮಾಡುವುದಿಲ್ಲ, ಅವರು ಕೃಷಿ ಕ್ಷೇತ್ರಕ್ಕೂ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ಕೃಷಿ ಕ್ಷೇತ್ರಕ್ಕೆ ಕೃಷಿ ಕ್ಷೇತ್ರಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಇವತ್ತ ಅವತ್ತು ಒಕ್ಕಲುತನದಲ್ಲಿ ಬಹಳ ಮುಂದುವರೆದು ಅನೇಕ ಅನುಭಾವಿಗಳಿಗೆ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀರಂದ್ರ, ಅಮೇರಿಕಾ ದೇಶದ ಒಬ್ಬ ವ್ಯಕ್ತಿ ಭಾರತ ದೇಶಕ್ಕೆ ಬರ್ತಾನೆ. ಭಾರತ ದೇಶಕ್ಕೆ ಬಂದು ಇಲ್ಲಿ ಅಲ್ಲಿ ಮಹತ್ವದ ಸ್ಥಾನಗಳು ಯಾವುವ ಅಂತ ತಿಳ್ಕೊಂಡು ಅನೇಕ ಕಡೆ ಹೋಗ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ತಾಜ್ ಮಹಲ್ ನೋಡ್ತಾನವ. ತಾಜ್ ಮಹಲ್ ತಾಜ್ ಮಹಲ್ ನೋಡಿ ನಂತರ ಗೋಳ ಗುಮ್ಮಟಕ್ಕೆ ಬರ್ತಾನೆ. ಏಳು ಅದ್ಭುತಗಳಲ್ಲಿ ಒಂದಾಗಿರ್ತಕ್ಕಂಥ ಬಿಜಾಪುರದ ಗೋಳ ಗುಮ್ಮಟವನ್ನು ನೋಡ್ತಾ ಇದ್ದಾನೆ, ಬೆಂಗಳೂರಿನ ವಿಧಾನಸಭಾ ನೋಡ್ತಾ ಇದ್ದಾನೆ. ಎಲ್ಲ ನೋಡಿ ಒಂದು ಹಳ್ಳಿಗೆ ಹೋಗಿ ಅಲ್ಲಿ ಧ್ಯಾನವನ್ನು ಮಾಡಿ ಒಬ್ಬ ವ್ಯಕ್ತಿಯನ್ನು ನೋಡ್ತಾ ಇದ್ದಾನೆ. ನೋಡಿದಾಗ ಅವನಿಗೆ ಕೇಳ್ತಾರೆ, ಸಾಯಂಕಾಲ ಸಂದರ್ಭದಲ್ಲಿ ಬೇವಿನ ಗಿಡದ ಕೆಳಗಡೆ ಕೂತಿರ್ತಕ್ಕಂಥ ಅಮೇರಿಕಾ ದೇಶದ ವ್ಯಕ್ತಿಗ ಭಾರತ ದೇಶದ ಶ್ರೀಮಂತ ವ್ಯಕ್ತಿ ಕೇಳ್ತಾನೆ, ಏನಪ್ಪ ನೀವು ಅಮೇರಿಕಾ ದೇಶದಿಂದ ಬಂದಿರಿ, ನಿಮಗೆ ಏನು ನೋಡಿದ್ರೆ ಖುಷಿ ಆಯಿತು? ಆಗ ಅಮೇರಿಕಾ ದೇಶದ ವ್ಯಕ್ತಿ ಹೇಳ್ತಾ ಇದ್ದಾನ, ನನಗೆ ಭಾರತಕ್ಕೆ ಬಂದಾಗ ತಾಜ್ ಮಹಲ್ ನೋಡಿದಾಗ ನನಗೆ ಖುಷಿ ಆಗಲಿಲ್ಲ, ಮತ್ತು ಗೋಳ ಗುಮ್ಮಟ ನೋಡಿದಾಗ ನನಗೆ ಖುಷಿ ಆಗಲಿಲ್ಲ, ಬೆಂಗಳೂರು ವಿಧಾನಸಭಾ ನೋಡಿದಾಗ ನನಗೆ ಖುಷಿ ಆಗಲಿಲ್ಲ. ನನಗೆ ಯಾವಾಗ ಖುಷಿ ಆಯ್ತಂದ್ರ ಹೊರದಲ್ಲಿ ನೇಗಿಲವನ್ನು ಹೊತ್ಕೊಂಡು ನೇಗಿಲು ಹೊಡೆಯುವಂಥ ಒಬ್ಬ ತಲೆ ಮ್ಯಾಗ ರುಮಾಲ್ ಸುತ್ತಿ ನೇಗಿಲು ಹೊಡೆಯುವಂಥ ರೈತರಿಗೆ ನೋಡಿ ನನಗೆ ಖುಷಿ ಆಯಿತು, ಖುಷಿ ಆಯಿತು ಎನ್ನುವಂಥ ಮಾತನ್ನ ಅಮೇರಿಕಾ ದೇಶದ ವ್ಯಕ್ತಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಬಸವಣ್ಣನವರು ಒಂದು ಕಡೆ ಬಹಳ ಚಂದ ಹೇಳ್ತಾ ಇದ್ದಾರೆ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ. ಎಂಥ ಮಾತು ಬಸವಣ್ಣವ್ರು ಹೇಳ್ಯಾರ ನೋಡಿ. ಕೃಷಿ ಕೃತ್ಯ ಕಾಯಕ ಮಾಡುವ ಪಾದಕ ಪಾದವ ತೋರಿಸಿ ಆತನ ಪಾದವ ತೋರಿಸಿ ಬದುಕಿಸಯ್ಯ, ಆತನ ತನು ಶುದ್ಧ, ಆತನ ಮನಶುದ್ಧ, ಆತನ ಭಾವಶುದ್ಧ, ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಪಾವನ ಗುರುಪಾವನ ಎನ್ನುವಂಥ ಮಾತನ್ನು ಹೇಳ್ತಾರೆ. ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಅಧ್ಯಾತ್ಮದ ದಿವ್ಯಶಕ್ತಿ ಕೃಷಿ ಕ್ಷೇತ್ರದಲ್ಲಿದೆ. ಇವತ್ತ ಧಾರ್ಮಿಕದ ಜೊತೆಗೆ ಕೃಷಿ ಕ್ಷೇತ್ರಕ್ಕೆ ಮಹತ್ವವನ್ನು ಕೊಟ್ಟ ಪರಮ ಪೂಜ್ಯರು ತಡಾಳ ಶ್ರೀಗಳವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಸದಾಕಾಲ ಸದ್ಗುರುವಿನ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲ ತಾಯಂದಿರು ಬಂದು ಕುಂತೀರಿ. ಎಷ್ಟಕ್ಕೆ ಬಂದಿರಿ? ನಾಲ್ಕೂವರೆ ಐದಕ್ಕೆ ಬಂದು ಕುಂತೀರಿ, ಮೆರವಣಿಗೆದಾಗ ಭಾಗವಹಿಸಿರಿ, ಮತ್ತು ಇಷ್ಟೆಲ್ಲ ಕಾರ್ಯಕ್ರಮ ತಡ ಆದ ಕುಂತೀರಿ ಅಂದ ಮೇಲೆ ಒಂದು ಮಾತು ಹೇಳ್ತಾ ಇದ್ದೀರಿ. ನಿಮ್ಮೆಲ್ಲರನ್ನ ನೋಡಿದಾಗ, ಎಲ್ಲ ಮಾತೆಯರನ್ನ ನೋಡಿದಾಗ, ಇಲ್ಲೆಲ್ಲ ಪುರುಷರು ಭಕ್ತರ ಕುಂತಿದ್ದಾರೆ, ಎಲ್ಲ ಮಾತೆಯರನ್ನ ನಾವು ಹ್ಯಾಂಗ್ ಕಾಣ್ತೀವಿ ಅಂತಂದ್ರ ತುಳಜಾಪುರದ ಅಂಬಾಭವಾನಿಯ ರೂಪದಲ್ಲಿ ನಾವು ಕಾಣ್ತಾ ಇದ್ದೀವಿ. ತುಳಜಾಪುರದ ಅಂಬಾಭವಾನಿ ರೂಪದಲ್ಲಿ. ಅದು ಹೆಂಗ್ರಿ ಧೈರ್ಯದಿಂದ ಹೇಳ್ತೀರಿ ಅಂತ ಕೇಳ್ಬೋದು. ನಮ್ಮ ಕಲ್ಯಾಣ ನಾಡಿನ ಶರಣರು ಹೇಳ್ತಾ ಇದ್ದಾರೆ, ಹೆಣ್ಣೆ ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ ಎನ್ನುವಂಥ ಮಾತನ್ನು ಹೇಳ್ತಾರೆ. ಅಂತಹ ತಾಯಂದ್ರು ಬಹಳ ಪ್ರೀತಿ ಭಕ್ತಿ ಶ್ರದ್ಧೆಯಿಂದ ನೀವೆಲ್ಲ ಬಂದಿದ್ದೀರಿ. ಲೋಕ ಪೂಜ್ಯನಾದರೇನು ನಿನ್ನ ಸ್ಮರಣೆ ಮಾಡಬೇಕಮ್ಮ. ಇವತ್ತು ಜಗದ್ಗುರು ಮಹಾಸನ್ನಿಧಿಯವರು ಇದ್ದರೂ ಕೂಡ ಅವರ ತಾಯಿ ಐಕ್ಯರಾದಾಗ ಅವ್ರು ಹೋದರು. ಕೆಲವು ಯಾರೋ ಸ್ವಾಮಿಗಳು ತಾಯಿ ಐಕ್ಯ ಆದಾಗ ಹೋಗಿಲ್ಲ ಅಂತ ನನಗೆ ವ್ಯಥೆ ಆಯ್ತು. ನೀವು ಲಕ್ಷ ಕೊಟ್ಟು ಕೇಳ್ರಿ. ಲೋಕ ಪೂಜ್ಯನಾದರೇನು ನಿನ್ನ ಸ್ಮರಣೆ ಮಾಡಬೇಕಮ್ಮ, ವೇದ ಶಾಸ್ತ್ರ ಅರಿತರೇನು ನಿನ್ನ ಮನೆಯ ಬಾರದಮ್ಮ, ಭೂಮಿಗಿಂತ ನಿನ್ನ ತೂಕ ಹೆಚ್ಚು ನೋಡಿ ತಾಯಮ್ಮ, ಹೆಚ್ಚು ನೋಡಿ ತಾಯಮ್ಮ ಅಂತ ಹೇಳ್ತಾರೆ. ಪೂಜ್ಯರ ತಾಯಿ ಆದಾಗ ಬಹಳ ದುಃಖ ತಪ್ತರಾಗಲಿ ಹೋದ್ರು. ಅದಕ್ಕಾಗಿ ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಎನ್ನುವ ತತ್ವದಂತೆ ತಾ ಎಲ್ಲ ತಾಯಂದಿರು ಪ್ರೀತಿ ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಕುಂತೀರಿ. ಅದರಾಗ ಎಂಥ ಒಂದು ಶಕ್ತಿ ಅದ ಅಂದ್ರೆ ಅದೊಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಒಂದು ಸಲ ಇಸ್ಲಾಂ ಧರ್ಮದ ಸೂಫಿ ಸಂತ ತಪಸ್ಸು ಮಾಡ್ತಾ ಇದ್ದ. ನಿರಾಕಾರವಾಗಿರ್ತಕ್ಕಂಥ ಅಲ್ಲಾನನ್ನು ಕಾಣಬೇಕಂತ ತಿಳ್ಕೊಂಡು ಬೇವಿನ ಮರದ ಕೆಳಗಡೆ ಕೂತ್ಕೊಂಡು ಧ್ಯಾನವನ್ನ ಮಾಡ್ತಾ ಇದ್ದ. ಹದಿನೈದು ದಿವಸ ಆಯ್ತು, ಇಪ್ಪತ್ತೊಂದು ದಿವಸ ಆಯ್ತು, ಐವತ್ತೊಂದು ದಿವಸ ಆಯ್ತು. ಆ ಸಂದರ್ಭದಲ್ಲಿ ಬಲಗಡೆ ಶಿವ ಬಂದು ಅವನಿಗ ಹಿಂಗ ಆಶೀರ್ವಾದ ಮಾಡ್ತಾನೆ. ಶಿವ ಬಂದು ಆಶೀರ್ವಾದ ಮಾಡ್ತಾನೆ. ಧ್ಯಾನಾಸಕ್ತನಾಗಿರ್ತಕ್ಕಂಥ ಶಿವ ಆ ಕಡೆ ನೋಡುವುದೇ ಇಲ್ಲ, ಲಕ್ಷ್ಯ ಹಾಕಲ್ಲ ಕಡೆ. ಮತ್ತೊಂದು ಹತ್ತು ದಿವಸ ಹೋಗ್ತದ, ಪುನಃ ಶಿವ ಬಂದು ಹೆಂಗೆ ಕೈ ಮಾಡ್ತಾನ. ಆಗ ಸೂಫಿ ಸಂತ ಅವನ ಕಡೆ ನೋಡ್ತಾನ. ನೋಡಿದಾಗ ಪರಮಾತ್ಮ ಹೇಳ್ತಾ ಇದ್ದಾರಲ್ಲ, ಏನಪ್ಪ ನನಗಾಗಿ ನೀ ಧ್ಯಾನ ಮಾಡ್ತಾ ಇದ್ದಿ, ಮೊದಲೊಂದು ಸಲ ಬಂದಿದ್ದ ನೀನು ಕೈ ಮಾಡಿದ್ರೆ ನೋಡ್ಲೇ ಇಲ್ಲಲ್ಲ ಯಾಕಂತ ಕೇಳಿದಾಗ, ನೀವು ಲಕ್ಷ್ಯ ಕೊಟ್ಟು ಕೇಳ್ರಿ, ಸೂಫಿ ಅಂತ ಹೇಳ್ತಾ ಇದ್ದಾನ, ಹೇ ಶಿವ ಅಲ್ಲ, ನೀ ಮೊದಲನೇ ಸಲ ಬಂದಾಗ ನನಗೆ ಆಶೀರ್ವಾದ ಮಾಡಿದ್ದಿ, ಆದ್ರೆ ನಾ ಎಲ್ಲಿದ್ದಂದ್ರ ಸ್ವರ್ಗದಲ್ಲಿದ್ದೆ ಸ್ವರ್ಗದಲ್ಲಿದ್ದೆ ಅಂತ ಹೇಳ್ತಾನೆ. ಅವನಿಗೆ ಆಶ್ಚರ್ಯ ಆಗ್ತದೆ, ಪರಮಾತ್ಮ ನನಗಿಂತ ಶ್ರೇಷ್ಠವಾಗಿರ್ತಕ್ಕಂಥ ಸ್ವರ್ಗ ಯಾವುದು? ಆಗ ಸೂಫೀಸ್ ಅಂತ ಹೇಳ್ತಾ ಇದ್ದಾನೆ, ಹೇ ಶಿವ ಪರಮಾತ್ಮ, ಮೊದಲನೇ ಸಲ ನೀ ಬಂದು ಆಶೀರ್ವಾದ ಮಾಡಿದಾಗ ಸ್ವರ್ಗ ಅಂದ್ರೆ ನಿನ್ನ ಸ್ವರ್ಗ ಅಲ್ಲ, ನನಗೆ ಹೊತ್ತು ಹೆತ್ತು ಜನ್ಮ ಕೊಟ್ಟಿರ್ತಕ್ಕಂಥ ನನ್ನ ಹೆತ್ತ ತಾಯಿ ಬಂದಿದ್ದಳು, ತಾಯಿಯ ಪಾದದ ಸೇವೆಯಲ್ಲಿದ್ದೆ, ಅದೇ ನನಗೆ ಸ್ವರ್ಗ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ನಿಜವಾಗಿ ನಿಮಗೆ ಗುರುವಿನ ಆಶೀರ್ವಾದ ಆಗಬೇಕಾದ್ರೆ, ದೇವರ ಆಶೀರ್ವಾದ ಆಗಬೇಕಾದ್ರೆ, ಹತ್ತು ದೇವರನ್ನ ಪೂಜಿಸುವುದಕ್ಕಿಂತ ಹೆತ್ತ ತಾಯಿಯನ್ನ ಪೂಜಿಸು, ಹೆತ್ತ ತಾಯಿಯನ್ನ ಪೂಜಿಸು. ತಂದೆ ತಾಯಿಯ ಸೇವೆಯನ್ನು ಯಾರು ಮಾಡ್ತಾ ಇದ್ರಲ್ಲ ಅವರಿಗೆ ಮಾತ್ರ ಆಶೀರ್ವಾದ ಆಗ್ತಾ ಇದೆ. ಅದಕ್ಕಾಗಿ ಇಡೀ ಭರತ ಖಂಡದಲ್ಲಿ ಪುಣ್ಯಕ್ಷೇತ್ರಗಳನ್ನು ನೀವೆಲ್ಲ ನೋಡ್ತೀರಿ. ಕಾಶಿ ಕ್ಷೇತ್ರ ನೋಡ್ತಾ ಇದ್ದೀರಿ, ಅಯೋಧ್ಯೆ ನೋಡ್ತಾ ಇದ್ದೀರಿ. ಅದಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥ ಎರಡು ಸ್ಥಾನವ ಯಾವ ಅಂದ್ರೆ, ನಿಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿಯ ಮಡಿಲು, ಜಗತ್ತನ್ನ ತೋರಿಸಿರ್ತಕ್ಕಂಥ ತಂದೆಯ ಹೆಗಲು, ಇದೆಲ್ಲ ಪುಣ್ಯಕ್ಷೇತ್ರಗಳಿಂದ ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನ. ಆ ದಿಶೆಯಲ್ಲಿ ತಾವೆಲ್ಲ ತಾಯಂದಿರು ಈ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಜಗದ್ಗುರು ರೇಣುಕಾಚಾರ್ಯರ ಆಶೀರ್ವಾದ ಆಗಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹರಸಿ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಇಡೀ ಜಗತ್ತಿಗೆ ವಿಶ್ವ ಸಾಹಿತ್ಯಕ್ಕೆ ಶ್ರೇಷ್ಠವಾಗಿರುವಂಥ ಸಾಹಿತ್ಯವನ್ನು ಕೊಟ್ಟಿರುವಂಥ ನಾಡು ಕಲ್ಯಾಣ ನಾಡು. ಅದರ ಜೊತೆಯಲ್ಲಿ ಇಲ್ಲಿ ದಾಸ ಸಾಹಿತ್ಯ, ಜನಪದ ಸಾಹಿತ್ಯ, ಚಂಪು ಸಾಹಿತ್ಯ, ಸಸ್ಪತಿ ಸಾಹಿತ್ಯ, ಅನೇಕ ಸಾಹಿತ್ಯಗಳಿದ್ದರೂ ಕೂಡ, ಎಲ್ಲ ಸಾಹಿತ್ಯಗಳಿಗಿದ್ದರೂ ಕೂಡ ಶ್ರೇಷ್ಠವಾಗಿರುವಂಥ ಸಂಸ್ಕೃತದಲ್ಲಿ ಒಂದು ಸಾಹಿತ್ಯ ಇದೆ. ಅದು ಯಾವುದಂದ್ರೆ ಸಿದ್ಧಾಂತ ಶಿಖಾಮಣಿ. ಸಿದ್ಧಾಂತ ಶಿಖಾಮಣಿ ಶಿವಯೋಗಿ ಶಿವಾಚಾರ್ಯರಿಂದ ವಿರಚಿಸಲ್ಪಟ್ಟಿರ್ತಕ್ಕಂಥ ಸಿದ್ಧಾಂತ ಶಿಖಾಮಣಿಯನ್ನು ಅಧ್ಯಯನ ಮಾಡಿದ್ರೆ ನಿಮ್ಮ ಜೀವನ ಪಾವನ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯರಿಗ ಬಂಗಾರದ, ಯಾಕಂದ್ರೆ ದಸರಾ ದರ್ಬಾರದಲ್ಲಿ ಕಾಣಿಕೆಯಾಗಿ ಪೂಜ್ಯರು ಎಂದೂ ನಮಗೆ ಕೇಳಿಲ್ಲ, ನೀ ಬಂಗಾರ ಉಂಗುರ ಹಾಕುವಂತ ಎಂದೂ ಯಾರಿಗೂ ಕೂಡ ಕೇಳಿಲ್ಲ. ಆದ್ರೆ ದಸರಾ ದರ್ಬಾರದಲ್ಲಿ ಒಂದು ಹೆಸರಿರಲಿ, ಅದೊಂದು ಭಾಳ ನಮಗೆಲ್ಲ ನಮ್ಮ ಮನಸ್ಸಿಗೆ, ಅವರಿಗಂತೂ ಖುಷಿ ಅದ, ಹಣ ಕೊಟ್ಟರೆ ಅಷ್ಟೇ ಅಲ್ಲ, ಯಾರು ಭಕ್ತಿಯಿಂದ ಬರ್ತಾರೋ ಅದು ಅವ್ರಿಗೆ ಭಾಳ ಖುಷಿ ಆಗ್ತದೆ. ಭಕ್ತಿಯಿಂದ ಬಂದವರಿಗೆ ಅವ್ರು ಆಶೀರ್ವಾದ ಮಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಹತ್ತು ತೊಲೆ ಚಿನ್ನದ ಬಿಸ್ಕಿಟ್ ಅವ್ರಿಗೆ ಕೊಟ್ಟಾಗ ಪೂಜ್ಯರು ಹೇಳಿದ್ರು, ಈ ಬಂಗಾರದ ಬಿಸ್ಕಿಟ್ ಇದು ಬರೇ ಬಿಸ್ಕಿಟ್ ಆಗಿರುವುದಿಲ್ಲ, ಜಗದ್ಗುರು ರೇಣುಕಾಚಾರ್ಯರ ಮೂರ್ತಿಯನ್ನಾಗಿ ನಾವು ಮಾಡಿಸ್ತೇವೆ ಅನ್ನುವಂಥ ಮಾತನ್ನು ಅವರು ಅವರ ಆಶೀರ್ವಾದ ರೂಪದಲ್ಲಿ ಹೇಳಿದ್ದಾರೆ, ಮೂರ್ತಿಯನ್ನು ಮಾಡಿಸಿದ್ದಾರೆ.
ಪೂಜ್ಯರ ಆ ಸಂದರ್ಭದಲ್ಲಿ ಹತ್ತು ತೊಲೆ, ಇನ್ನೊಂದು ತೊಲೆ ಎರಡು ತೊಲೆ ಬಿದ್ದದ. ಅಪ್ಪೋರೆ ನೀವು ಏನು ಹೇಳಿದ್ರೆ ಕೊಡ್ಲಾಕ ನಾವು ರೆಡಿ ಇದ್ದೇವೆ ಅಂತ ಹೇಳಿದಾಗ ಅದು ಹನ್ನೆರಡು ತೊಲೆ ಬಿದ್ದದ. ಆದ್ರೆ ಇದು ನಾವು ಹಾರಕೂಡ ಮಠದಿಂದ ಕಾಣಿಕೆಯಾಗಿ ಕೊಟ್ಟಿವಿ ಅಂದ ಮೇಲೆ ಇದು ಕೇವಲ ಕಾಣಿಕೆಯಲ್ಲ, ಇದು ನಮ್ಮ ಸೌಭಾಗ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಮತ್ತೆ ಹೆಣ್ಮಕ್ಳು ಕೊಳ್ಳಾಗ ನಿಮ್ಮ ಪತಿದೇವರು ಮಾಡಿಸಿದಾಗ ನಿಮಗೆ ಖುಷಿ ಆಗ್ತದೆ. ಆದ್ರೆ ಜಗದ್ಗುರುಗಳು ಹಾರಕೂಡ ಮಠದಿಂದ ಕಾಣಿಕೆಯಾಗಿ ಅರ್ಪಿಸಿರುವಂಥ ಜಗದ್ಗುರು ರೇಣುಕಾಚಾರ್ಯ ಮೂರ್ತಿಗ ಪ್ರತಿನಿತ್ಯ ಪೂಜಾ ಮಾಡ್ತಾರಂದ್ರೆ ಆ ಪೂಜೆಯ ಫಲ ಇಡೀ ಕಲ್ಯಾಣ ಕರ್ನಾಟಕ ಭಾಗದ ಜನತೆಗೆ ಸಲ್ತಾ ಇದೆ, ಸೇರ್ತಾ ಇದೆ, ಎಲ್ಲರಿಗೂ ಆಶೀರ್ವಾದ ಆಗ್ತಾ ಇದೆ ಅನ್ನುವಂಥ ಮಾತನ್ನು. ಯಾಕೆಂದ್ರೆ ಶಿವನ ಸ್ವರೂಪಿಗಳು ಶಿವನ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಜಗದ್ಗುರು ರೇಣುಕಾಚಾರ್ಯರು ಶಿವನ ಸ್ವರೂಪಿಗಳು, ಸಾಕ್ಷಾತ್ ಶಿವ. ಆ ಶಿವನ ಪೂಜೆ ಯಾರು ಮಾಡ್ತಾರೆ? ಯಾರೋ ಭಕ್ತಲ್ಲ, ಸಾಕ್ಷಾತ್ ಶಿವಯೋಗಿಗಳೇ ಶಿವನ ಪೂಜೆ ಮಾಡ್ತಾ ಇದ್ದಾರೆ ಅಂದ ಮೇಲೆ ಅದರ ಫಲ. ಒಬ್ಬರು ಯಾರೋ ಜ್ಯೋತಿಷಿಗಾರರು ಹೇಳಿದ್ರು, ಟಿ ವಿದಾಗ ಬಂದಿತ್ತು, ಆ ಮಾತು ಹೇಳಬೇಕಾಗ್ತದೆ. ಈ ಸಲ ಕೆಲವು ಭಾಗದಲ್ಲಿ ಕರ್ನಾಟಕದಲ್ಲಿ ಭೂಕಂಪ ಆಗ್ತದ, ಮತ್ತೇನಾದ್ರು ಅತಿವೃಷ್ಟಿ ಆಗ್ತದ ಅಂತ ಹೇಳಿದ್ರು. ಆದ್ರೆ ನನಗೊಂದು ಆತ್ಮವಿಶ್ವಾಸ ಇದೆ. ಆತ್ಮವಿಶ್ವಾಸ ಏನಂದ್ರೆ ಜಗದ್ಗುರು ರೇಣುಕಾಚಾರ್ಯರ ಪರಮ ಪೂಜ್ಯ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ದಸರಾ ದರ್ಬಾರ್ ಕಲ್ಯಾಣದಾಗ ಮಾಡಿವಿ ನಾವು. ಎಲ್ಲರೂ ಸಹಕಾರ ಕೊಟ್ಟರು, ಬಸವ ತತ್ವದವರು ಸಹಕಾರ ಕೊಟ್ಟರು, ಎಲ್ಲ ಭಕ್ತಾದಿಗಳು ಸಹಕಾರ ಕೊಟ್ಟರು, ರೇಣುಕಾಚಾರ್ಯರ ಭಕ್ತರ ಸಹಕಾರ ಕೊಟ್ಟರು. ಈ ಭಾಗದಲ್ಲಿ ದಸರಾ ದರ್ಬಾರ್ ಆಗಿದೆ ಅಂದ ಮೇಲೆ ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವುದೇ ಭೂಕಂಪ ಆಗುವುದಿಲ್ಲ ಎನ್ನುವಂಥ ಆತ್ಮವಿಶ್ವಾಸ ನಮಗಿದೆ. ಮತ್ತು ಅತಿವೃಷ್ಟಿನ ಆಗಲ್ಲ, ಸಕಾಲಕ್ಕೆ ಮಳೆ ಬಂದು ಈ ವರ್ಷ ಸ್ವಲ್ಪ ಬೆಳೆ ಹಾನಿಯಾಗಿದೆ. ಆದರೆ ಪರಮ ಪೂಜ್ಯ ಜಗದ್ಗುರು ರಂಭಾಪುರಿ ಮಹಾಸನ್ನಿಧಿಯವರ ಕೃಪಾಶೀರ್ವಾದದಿಂದ ನಿಮ್ಮ ಮನೆಯಾಗ ಹಾಕ್ಲಾರ್ದಷ್ಟು ಧಾನ್ಯ ಮುಂದಿನ ಸಲ ಆಗಲಿ ಅನ್ನುವಂಥ ಪ್ರಾರ್ಥನೆಯನ್ನು ಪೂಜ್ಯರ ಪಾದದಲ್ಲಿ ಮಾಡ್ತಾ ಇದ್ದೀನಿ. ಯಾಕೆಂದರೆ ಧರ್ಮ ಅಂದ್ರೆ ಆತ್ಮಛಲ ಇರಬೇಕು, ಆತ್ಮವಿಶ್ವಾಸ ಇರಬೇಕು, ಆತ್ಮಭಕ್ತಿ ಇರಬೇಕು. ಆ ದಿಶೆಯಲ್ಲಿ ಪರಮ ಪೂಜ್ಯರ ಕೃಪಾಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅವಾಗ ಏನಾದರೂ ನಾವು ಕಾಣಿಕೆಯನ್ನು ಅರ್ಪಿಸಿದ್ರೆ ಹಾರಕೂಡ ಮಠದ ಅಧಿಕಾರಿಯಾಗಿ ಅರ್ಪಿಸಿಲ್ಲ, ಅವರ ಪಾದದ ಸೇವಕರಾಗಿ ಆ ಕಾಣಿಕೆಯನ್ನು ಅರ್ಪಿಸಿವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಪೂಜ್ಯರು ಹೇಳ್ಯಾರ. ಹಾರಕೂಡ ಮಠ ಮತ್ತು ತಡೋಳ ಮಠ ಇಬ್ಬರು ಸಾವಳಿ ಹಂಗಂದ್ರ ಈಗ ಎತ್ತಿನ ಗಾಡಿಗೆ ಎರಡು ಎತ್ತಿದ್ದಂಗೆ ಅಂತ ಹೇಳಿದ್ರೆ, ಎರಡು ಎತ್ತಿದ್ದಂಗೆ. ಹಾರಕೂಡ ಮಠ ಮತ್ತು ತಡೋಳ ಮಠ ಬೇರೆ ಅಲ್ಲ. ಅವರು ಕೂಡ ಪೂಜ್ಯರು ಕೂಡ ಇವತ್ತು ವೀರಭದ್ರ ಮಹಾಸ್ವಾಮೀಜಿಯವರು ಹತ್ತು ತಲೆಯ ಮೂರ್ತಿಯನ್ನು ಕಾಣಿಕೆಯಾಗಿ ಅರ್ಪಿಸಿದ್ದಾರೆ. ಅವರಿಗೂ ಕೂಡ ಪೂಜ್ಯರ ಆಶೀರ್ವಾದ ಸದಾಕಾಲ ಇರ್ತಾ ಇದೆ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.